ಆರೋಗ್ಯವೇ ದೊಡ್ಡ ಸಂಪತ್ತು. ಊಟದ ಸಮಯದಲ್ಲಿ ಚಹಾ, ಕಾಫಿ ಸೇವನೆ ನಿಲ್ಲಿಸಿ. ತಾಮ್ರದ ಪಾತ್ರೆಯಲ್ಲಿ ಶೇಖರಿಸಿದ ನೀರನ್ನು ಸೇವಿಸಿ. ಫ್ರಿಜ್ಜಲ್ಲಿ ಇಟ್ಟ ಆಹಾರವನ್ನು ಹೆಚ್ಚು ಸೇವಿಸದಿರಿ. ಮಕ್ಕಳಿಗೆ ಮಾತು ಸ್ಪಷ್ಟವಾಗಿ ಬರದಿದ್ದರೆ ಅವರಿಗೆ ದಿನಾಲೂ ಭಗವದ್ಗೀತೆಯಲ್ಲಿನ ಒಂದೊಂದು ಶ್ಲೋಕವನ್ನು ಓದಿಸಿ, ಮಾತು ಸ್ಪಷ್ಟವಾಗಿ ಬರುತ್ತೆ. ದಿನಾಲೂ ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಏಳಿ. ಬೆಳಿಗ್ಗೆ ಎದ್ದ ಕೂಡಲೇ ಹಲ್ಲುಜ್ಜಿ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರು ಕುಡಿಯಿರಿ. ಇದು ನಿಮ್ಮ ಶೌಚ ಕಾರ್ಯ ಸುಗಮವಾಗಲು ಸಹಾಯ ಮಾಡುತ್ತೆ. ಆಹಾರವನ್ನು ಬಾಯಲ್ಲಿ ಇಟ್ಟು ಚೆನ್ನಾಗಿ ಅಗೆದು ತಿನ್ನಿ. ಊಟವಾದ ಕೂಡಲೇ ಹೊಟ್ಟೆ ತುಂಬ ನೀರು ಕುಡಿಯಬೇಡಿ. ಸ್ವಲ್ಪ ಕುಡಿದು ನಂತರ ಅರ್ಧ ಗಂಟೆ ಆದ ಮೇಲೆ ಎಷ್ಟು ನೀರು ಬೇಕೋ ಅಷ್ಟು ಕುಡಿಯಿರಿ. ಚಳಿಗಾಲದಲ್ಲಿ ಹೆಚ್ಚಾಗಿ ಉಗುರು ಬೆಚ್ಚಗಿನ ನೀರನ್ನು ಸೇವಿಸಿ. ತಂಬಾಕು, ಬೀಡಿ, ಸಿಗರೇಟು ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ. ಪ್ರತಿದಿನ ಯೋಗ ಪ್ರಾಣಾಯಾಮ ಮಾಡಿ, ಇದು ಆರೋಗ್ಯಕ್ಕೆ ಒಳ್ಳೆಯ ಅಭ್ಯಾಸ. ಪ್ರತಿದಿನ ಯೋಗ ಅಭ್ಯಾಸ ಮಾಡಿದ ಮೇಲೆ ಒಂದು ಗಂಟೆ ಆದ ಮೇಲೆ ಆಹಾರ ಮತ್ತು ನೀರನ್ನು ಸೇವಿಸಿ. ಊಟ ಮಾಡುವಾಗ ಖುಷಿಯಿಂದ ಸಂತೃಪ್ತಿಯಿಂದ ಊಟವನ್ನು ಮಾಡಿ. ಊಟವಾದ ಕೂಡಲೇ ಮಲಗಬಾರದು, ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಬೇಕು. ಊಟದಲ್ಲಿ ಆದಷ್ಟು ಹಸಿ ತರಕಾರಿಗಳನ್ನು ಬಳಸಿ, ಇದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮಾಂಸದ ಊಟ ಆದಷ್ಟು ಕಡಿಮೆ ಮಾಡಿ. ಹೆಚ್ಚು ಮೊಬೈಲ್ ನೋಡಬೇಡಿ ಮತ್ತು ಮಕ್ಕಳಿಗೂ ಮೊಬೈಲನ್ನು ಕೊಡಬೇಡಿ. ಇದರಿಂದ ಕಣ್ಣಿನ ಆರೋಗ್ಯ ಹಾಳಾಗುವುದು. ಫ್ರೆಂಡ್ಸ್, ಇಲ್ಲಿ ತನಕ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು.